ಎಲ್ಲರಿಗೂ Gokak ತಾಲೂಕ್ ಅಂದ್ರೆ ಹೈ ವೋಲ್ಟೇಜ್ ನೋಡ್ರಿ. ಮತ್ತೆ Gokak high voltage, high voltage ಅಂದ್ರೆ ಫೀಸು ಹಾರುದಿಲ್ಲ ರೀ, TCನೂ ಭಸ್ಮ ಆಗೋದಿಲ್ಲ, ಆದರೂ ಹೈ ವೋಲ್ಟೇಜ್ ತೋರಿಸ್ತೈತಿ. ಎತ್ರಾಗ ಹೈ ವೋಲ್ಟೇಜ್ ಹೇಳ್ರಿ ರಾಜಕಾರಣದಾಗ. ನಿನ್ನೆ ಮೊನ್ನೆ ಒಂದು ಸುದ್ದಿ ಪ್ರಸಾರ ಮಾಡಿದ್ದು ನಾವು, ವಿವೇಕರಾವ್ ಪಾಟೀಲ್ ದಿಢೀರ್ DK Shivakumar ಮನೆಗೆ ಬೆಳ್ಳಂ ಬೆಳಗ್ಗೆ ಹೋಗಿ ತಾಸು ಎರಡು ತಾಸು ಚರ್ಚೆ ಮಾಡ್ಕೊಂಡ ರಾಯಬಾಗ ಟಿಕೆಟ್ ಯಾರಿಗೆ ಕೊಡಿಸಬೇಕು ಅನ್ನೋದು ಖಾತ್ರಿ ಮಾಡ್ಕೊಂಡು ಊರಿಗೆ ಬಂದರು. ಈಗ ಮತ್ತು ಗೋಕಾಕದ ಒಬ್ಬ ಸಮಾಜ ಸೇವಕ ರಾಜಕೀಯ ಧುರೀಣ Ashok pujari siddharamaiah ಅವ್ರ ಮನ್ಯಾಗ ಬೆಳ್ಳಂ ಬೆಳಗ್ಗೆ ಹೋಗಿ 2 ತಾಸು ಕೂತು ಚರ್ಚೆ ಮಾಡ್ಯಾರ್ರಿ. ಅದು ಏನು ಚರ್ಚೆ ಆತ ಅನ್ನೋದ ನಮಗೆ ಸಹಿತ ಹೇಳಿಲ್ಲ, ಫೋಟೋ ಮಾತ್ರ ನಮಗೆ ಸಿಕ್ಕಾವು, ಅದನ್ನು ತೋರ್ಸಾಕತ್ತನು. siddharamaiah ಅಗದಿ ವಿರಾಮವಾಗಿ ಅಶೋಕ್ ಪೂಜಾರಿಯ ಸಲಹೆ ಸೂಚನೆ ಮತ್ತು ಡಿಸ್ಕಸಿಂಗ್ ಭಾಳ ಹಾಟ್ ನಡೆದೈತಿನ. ಬಾಜು ಮತ್ತು ಅಶೋಕ್ ಪಟ್ಟಣ್ ಸಾಹೇಬ್ರು ನಿಂತಾರೆ. ಅಶೋಕ್ ಪಟ್ಟಣ್ ಸಾಹೇಬ್ರನ್ನ ಕೇಳಿದ ತಕ್ಷಣ ಅದನ್ನು ಗೌಪ್ಯ ಇಡಲಾಗಿದೆ, ನಾ ಇನ್ನೊಂದು 2 ದಿವ್ಸನಾಗ No.1 ಚಾನಲ್ಗೆ ತಿಳಿಸ್ತನಪ್ಪ ನಿನಗ ಅಣ್ಣ ಅಂಥೇಳಿ ಅಶೋಕ್ ಪಟ್ಟಣ್ ಅವ್ರು ಹೇಳ್ತಾರೆ. ಹಂಗಾದ್ರೆ ಅಲ್ಲಿ Ashok pujari ಯಾವ ಒಂದು ಶಕ್ತಿ ತೆಗೆದುಕೊಂಡು ಹೋಗಿದ್ರು Gokak ಹೈ ವೋಲ್ಟೇಜ್ದಲ್ಲಿ ಏನಾದರೂ ಕಾಂಗ್ರೆಸ್ ಟಿಕೆಟ್ ಪಡೀಲಿಕ್ಕೆ ಹೋಗಿದ್ರಾ? ಕಾಂಗ್ರೆಸ್ ಟಿಕೆಟ್ ಪಡೆದುಕೊಂಡು ಬಂದಿಲ್ಲಿ ಚುನಾವಣೆಗೆ ನಿಂತರೆ jarkiholi ಕುಟುಂಬಕ್ಕೆ ಪ್ರತಿಸ್ಪರ್ಧಿ ಆಗಲಿಕ್ಕೆ ಏನಾದರೂ Ashok pujari ತಯಾರಿ ಮಾಡಕತ್ತಾರ? ಯಾಕಂದರೆ ಅಶೋಕ್ ಪೂಜಾರಿದು ಒಂದು 50,000 ಮತಗಳ ಒಂದು ಬ್ಯಾಂಕ್ ಇದೆ. jarkiholi ಕುಟುಂಬದ ಹೇಗೆ ಅಭಿಮಾನಿಗಳ ಮತ ಬ್ಯಾಂಕ್ ಇದೆ, ಅದೇ ರೀತಿ ಅಶೋಕ್ ಪೂಜಾರಿದು ಒಂದು ಲಿಂಗಾಯತರ ಮತಗಳು ಮತ್ತು ಕೆಲವು ಅವರ ಅಭಿಮಾನಿಗಳ ಮತಗಳ 50,000 ಕಟ್ಟಿಟ್ಟ ಬುತ್ತಿ ಇದೆ ವೀಕ್ಷಕರೇ. ಅದರ ಸಲುವಾಗಿ ಏನು ಮಾಡಕ್ಕೆ ಹೋಗ್ಯಾರ Ashok pujari ಏನು ನೋಡಬೇಕು. ವಾಪಸ್ ಬಂದ ಮೇಲೆ ಇಲ್ಲಿ ಏನು ಆಟಮ್ ಬಾಂಬ್ ಹಾಕ್ತಾರೋ, ಯಾಕಂದ್ರೆ ಒಂದು ವಾರ ಆತು ನಾನು ನೋಡಾಕತ್ತಿದ್ದು, ಪ್ರತಿ ಹಳ್ಳಿ ಹಳ್ಳಿ ತಿರುಗಾಡಕತ್ತಿದ್ರು. ಏನ್ರಿ Ashok pujari ಅವರ ಏನು ಹಳ್ಳಿ ಹಳ್ಳಿ ತಿರುಗಾಡತ್ತೀರಿ ಅಂದ್ರೆ ನನ್ನ ಅಭಿಮಾನಿಗಳಿಗೆ ಭೇಟಿಯಾಗಿ ಹೋಗಿನ್ರಿ, ಕೊರೋನಾದಾಗ ಭಾಳ ನಮಗೆ ಭೇಟಿ ಆಗಕ್ಕಾಗಲಿಲ್ಲ ಪಾಪ, ಯಾಕೆ ತೊಂದರೆ ಕೊಡೋದ, ಅದ್ರ ಸಲುವಾಗಿ ಪಾಪ ನೆನಪಾದರು ಎಲ್ಲ ಊರಿಗೆ ಹೋಗಿ ಹೋಗಿ ಭೇಟಿ ಆಗಕ್ಕೆ ಹೊಂಟೀನಿ ಅಂತ ಅಷ್ಟೇ ಹೇಳಿದರು. ಆದ್ರೆ ಈಗ ಯಾರಿಗೂ ಹೇಳ್ದ ಕೇಳ್ದ ಧನಲ್ ಅಂಥೇಳಿ ಬೆಳ್ಳ ಬೆಳಗ ನಸಕಲೆ siddharamaiah ನ ಮನ್ಯಾಗ ಕೂತು ಏನು ಚರ್ಚೆ ಮಾಡ್ಯಾರ ಇನ್ನು ಬಂದು ಅವರ ಹೇಳಬೇಕು. ಅವ್ರನ್ನ ಕೇಳಿದ್ರು ಸಹಿತ ಬಂದು ಹೇಳ್ತನ್ರಿ ಅಂತಾರ. ಅಲ್ಲೇ ಬಾಜು ಅಶೋಕ್ ಪಟ್ಟಣ್ ಕೇಳ್ರು ಅವರು ಅದನ್ನ ಅನ್ನತ್ತಾರ. ಹಂಗಾದ್ರೆ Ashok pujari ಏನ ರಣತಂತ್ರ ಇವು ರಚನೆ ಮಾಡಾಕತ್ತಾರ ಗೋಕಾಕದಾಗ. ಇನ್ನು ನೋಡಬೇಕು ಗೋಕಾಕಿನ ಫುಲ್ ಹೈ ವೋಲ್ಟೇಜ್. ಇನ್ನು 15-16 ತಿಂಗಳೈತಿ. ಈಗ ಎಲ್ಲ ಗರಡಿಯಾಗ ಮಸಾಲ ತಯಾರು ಮಾಡಾಕತ್ತಾರ, ಪೈಲ್ವಾನ್ರ ತಯಾರಾಗಾಕ್ತಾರ. ಇನ್ನು ಗರಡಿಯಾಗ ಬಂದ ಮೇಲೆ ಶಡ್ಡ ಹೊಡೆದ ಮೇಲೆ ಯಾರು ಚೆತ್ತ ಬೀಳ್ತಾರೋ ಯಾರು ಡಬ್ಬು ಬೀಳ್ತಾರೋ ಇನ್ನು Gokak ತಾಲೂಕಿನ ಮತದಾರ ಅದನ್ನು ನಿರ್ಧಾರ ಮಾಡ್ಬೇಕಾಕೈತಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಮಸ್ಕಾರ. ನೀವು No.1 channel like ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ನಮಸ್ಕಾರ.